ಈಗ ಆಪಾದನೆ ಮಾಡ್ತಾ ಇರೋನು ಯಾರೋ ಒಬ್ಬ ಮುಸ್ಲಿಮು. ಇದಕ್ಕೆ ಫುಲ್ ಬ್ಯಾಕ್ ಗ್ರೌಂಡು ಕೇರಳ ಸರ್ಕಾರ.
ಆರ್ ಅಶೋಕ್ 2012ರಲ್ಲಿ ಸೌಜನ್ಯಾಳ ಅತ್ಯಾಚಾರ ಕೊಲೆ ಆದಾಗ ಗೃಹ ಸಚಿವ ಆಗಿದ್ದು ಇದೇ ಆರ್ ಅಶೋಕ್ ಅವರು.
ಮಾನ್ಯ ಅಶೋಕ್ ರವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು.
ಆ ಸಂದರ್ಭದಲ್ಲಿ ತಕ್ಷಣನೇ ಬಂದರು ಇಲ್ಲಿ. ಮಹೇಶ್ ಶೆಟ್ಟರು ಅದ್ರ ಬಗ್ಗೆ ಮಾತಾಡ್ತಾರೆ ನಾಳೆ. ತಕ್ಷಣನೇ ಬಂದು ಈ ನಕಲಿ ದೇವಮಾನವನ ಮನೆಗೆ ಹೋಗಿ ಕಾಲಿಗೆ ಬಿದ್ದು ತಕ್ಷಣವೇ ಎಷ್ಟು ಪ್ರಕರಣವನ್ನ ಹಾಳು ಮಾಡಬೇಕು ಎಲ್ಲ ಹಾಳು ಮಾಡಿ ದಾರಿ ತಪ್ಪಿಸೋದಕ್ಕೆ ಆದೇಶ ಮಾಡಿ ಹೋಗಿದ್ದೆ. ಇದೇ ಮೂರು ಕಾಸಿನ ಬೆಲೆ ಇಲ್ಲದಂತಹ, ಮೂರು ಬಿಟ್ಟಂತಹ ಆರ್ ಅಶೋಕ್. ಆರ್ ಅಶೋಕ್ ಅರೆಸ್ಟ್ ಆಗೇ ಆಗಬೇಕು. ಯಾಕಂತ ಹೇಳಿದ್ರೆ ನಾನು SIT ಅವ್ರಿಗೆ ಹೇಳ್ತಾ ಇದ್ದೇನೆ, ದಯವಿಟ್ಟು ಇದರ ಎಲ್ಲಾ ಮೂಲಗಳನ್ನು ಹೊರಗಡೆ ತೆಗೀರಿ. ನೀವು ಎಲ್ಲಾ ಮೂಲಗಳನ್ನು ಕೂಡ ನೀವು ಹೊರಗಡೆ ತೆಗಿಬೇಕು. ಈ ಮೂರು ಬಿಟ್ಟಂತಹ ಆರ್ ಅಶೋಕ ಮೂರು ಕಾಸಿನ ಬೆಲೆ ಇಲ್ಲ, ಮೂರು ಬಿಲ್ಲೆ ಬೆಲೆ ಇಲ್ಲ. ಯಾಕೆ ಕಂಟಿನ್ಯೂಸ್ ಆಗಿ ಆರ್ಸ್ ಬರ್ತಾರಂತ ಹೇಳಿದ್ರೆ ಬಂಗಾರದಂತಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ ಅಲ್ಲಿ. ಮೇಲ್ಗಡೆ ವಾಜಪೇಯಿ ಅವ್ರದ್ದು, ಇಲ್ಲಿ ಅವ್ರದ್ದೇ ಫೋಟೋ ಇದೆ, ಅಟಲ್ಜಿ ಅವ್ರದ್ದು, ಮೋದಿಜಿ ಅವ್ರನ್ನ ನೋಡಿಕೊಂಡು ಸಾವಿರಾರು ಜನ ಕಾರ್ಯಕರ್ತರು ಕೆಲಸ ಮಾಡೋದಕ್ಕೆ ಆರಿಸಿ ಬರ್ತಾರೆ ಇವರು. ಆರಿಸಿ ಬಂದ ಮೇಲೆ ಅದೇ ಹಿಂದೂ ಕಾರ್ಯಕರ್ತರನ್ನ ಬಜರಂಗ ದಳದವ್ರ ಮೇಲೆ ನಾವು ಕ್ರಮ ಕೈಗೊಂಡು ಬಿಟ್ಟಿದ್ದೀನಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಎದೆ ಉಬ್ಬಿಸಿ ಮಾತಾಡುವಂತಹ ಇದೇ ಮೂರು ಬಿಟ್ಟಂತಹ ಆರ್ ಅಶೋಕ್. ಇವತ್ತು ಹಿಂದೂ ಮುಸ್ಲಿಂ ಮಾತಾಡ್ತೀರಿ ನೀವು. ಕೇರಳ ಬಗ್ಗೆ ಮಾತಾಡ್ತೀರಲ್ಲ, ಕೇರಳದಲ್ಲಿ ಹಿಂದೂ ಸಂಪ್ರದಾಯವನ್ನ ಪಾಲಿಸ್ತಕ್ಕಂತಹ ಕೋಟ್ಯಾಂತರ ಜನ ಭಕ್ತರಿದ್ದಾರೆ. ಆ ಭಕ್ತರು ಇಲ್ಲಿ ಕಾಣೆಯಾಗಿದ್ದಾರೆ, ಶವ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇಲ್ಲಿ ಇವನು ಪ್ರಸಾದ, ಇವನ ಲಂಚ ತಿಂದ್ರಿ, ಇವನ ಲಂಚ ತಿಂದು.